KEA requirement 2025. ಇದು ಬಂದು 2025ರಲ್ಲಿ ಬಿಡುಗಡೆಯಾದಂಥ ಹುದ್ದೆ. ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತಿ ಮತ್ತು ಅರ್ಹ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಿ, ನಿಗದಿಪಡಿಸಿದ ದಿನಾಂಕದೊಂದಿಗೆ ಅರ್ಜಿ ಸಲ್ಲಿಸಿ. ಮತ್ತು ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ ಮತ್ತು ಕ್ವಾಲಿಫಿಕೇಷನ್ ಮತ್ತು ವೇತನ ಶ್ರೇಣಿ, ಸ್ಯಾಲರಿ ಬಂದುಬಿಟ್ಟು ಎಷ್ಟಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಬೇಕಾಗುತ್ತದೆ. ಮತ್ತು ವಯೋಮಿತಿ, ಏಜ್ ಲಿಮಿಟ್, ಅರ್ಜಿ ಶುಲ್ಕ, ಅಪ್ಲಿಕೇಶನ್ ಫೀಸ್, ಹುದ್ದೆಗಳ ವಿವರ, ಈ ಥರ ಎಲ್ಲ ಮಾಹಿತಿಗೆ ಕೆಳಗೆ ವಿವರಿಸಲಾಗಿದೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮುನ್ನ ಅಧಿಸೂಚನೆ ನೋಟಿಫಿಕೇಷನ್, ಅಂದರೆ ಅಧಿಸೂಚನೆ ನೋಟಿಫಿಕೇಷನ್ ಸರಿಯಾಗಿ ಓದ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಹುದ್ದೆಗಳ ವಿವರ. ಇಲಾಖೆ ಹೆಸರು ಯಾವುದಪ್ಪ ಅಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA. ಹುದ್ದೆಗಳ ಹೆಸರು ವಿವಿಧ ಹುದ್ದೆಗಳು. ಒಟ್ಟು ಹುದ್ದೆಗಳು ಎಷ್ಟಂದ್ರೆ 2882. ಇಷ್ಟು ಹುದ್ದೆಗಳು ಖಾಲಿ ಇವೆ ಅಂತ. ಅರ್ಜಿ ಸಲ್ಲಿಸುವ ಬಗ್ಗೆ ಅಂದ್ರೆ ಆನ್ಲೈನಲ್ಲಿ ಮಾತ್ರ ಸಿಗ್ತದಂತ. ಮತ್ತು ಉದ್ಯೋಗ ಸ್ಥಳ ಯಾವುದಪ್ಪ ಅಂದ್ರೆ ಕರ್ನಾಟಕದಲ್ಲಿ ಮಾತ್ರ ಈ ಒಂದು ಅರ್ಜಿ ಸಲ್ಲಿಸ್ಬೋದು ಮತ್ತು ಕರ್ನಾಟಕದಲ್ಲೇ ನೀವು ಪರೀಕ್ಷೆ ಬರಿಬೋದಂತ. ಮತ್ತು ಯಾವ್ಯಾವ ಕೆಲಸಕ್ಕೆ ಹುದ್ದೆಗಳು ಖಾಲಿ ಇವೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಸಹಾಯಕ, ಸಹಾಯಕ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಕಿರಿಯ ಸಹಾಯಕ, ಸಹಾಯಕ ಮಂಡಳಿ ಅಧಿಕಾರ. ಮತ್ತೆ ಬನ್ನಿ ನೋಡೋಣ ಸ್ನೇಹಿತರೆ. ಸಹಾಯಕ ಲೆಕ್ಕಾಧಿಕಾರಿ, ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ, ಸಹಾಯಕ ಕಾನೂನು ಅಧಿಕಾರಿ, ಸಹಾಯಕ ತಾಂತ್ರಿಕ ವಾಸ್ತುಶಿಲ್ಪಿ, ಸಹಾಯಕ ಸಂಚಾರ ವ್ಯವಸ್ಥಾಪಕ, ಸಹಾಯಕ ಸಂಚಾರ ನಿರೀಕ್ಷಕರು. ನೋಡಿ ಫ್ರೆಂಡ್, ಇನ್ನಷ್ಟು ಹುದ್ದೆಗಳಿವೆ. ಅಧಿಕಾರಿ, ಕಿರಿಯ ಅಧಿಕಾರಿ, ಸಹಾಯಕ ಆಪರೇಟರ್ ಮತ್ತು ಮಾರಾಟ ಪ್ರತಿನಿಧಿ, ಜೂನಿಯರ್ ಮಾರಾಟ ಪ್ರತಿನಿಧಿ, ಸಹಾಯಕ ಲೆಕ್ಕಾಧಿಕಾರಿ, ಕಂಡಕ್ಟರ್. ನೋಡಿ ಫ್ರೆಂಡ್ಸ್, ಇದು ಒಂದು ನನ್ನ ಸಜೆಷನ್ ಅಂತ ತಿಳ್ಕೊಳ್ಳಿ. ಬಹಳಷ್ಟು ಹುದ್ದೆಗಳನ್ನು ಬಿಟ್ಟಿದ್ದಾರೆ. ನೀವು ಬೇಗ ಬೇಗ ಅಪ್ಲೈ ಮಾಡಿದರೆ ಈ ಹುದ್ದೆಗಳಿಗೆ ಎಕ್ಸಾಮ್ ಬರಿಬೋದು. ಜಾಸ್ತಿ ಜಾಸ್ತಿ ಹುದ್ದೆಗಳು ಬಿಟ್ಟಿದ್ದಾರೆ ಫ್ರೆಂಡ್ಸ್, ಟ್ರೈ ಮಾಡಿ ಎಕ್ಸಾಮ್ ಬರೆಯೋದಕ್ಕೆ. ಇನ್ನಷ್ಟು ಹುದ್ದೆಗಳನ್ನು ನೋಡೋಣ. ಪ್ರಥಮ ದರ್ಜೆ ಸಹಾಯಕ FDA, ದ್ವಿತೀಯ ಅರ್ಜಿ ಸಹಾಯಕ SDA, junior engineer, marketing ಮೇಲ್ವಿಚಾರಕ ಮತ್ತು ಮಾರ್ಕೆಟಿಂಗ್ ಸಹಾಯಕ. ಇಷ್ಟೊಂದು ಹುದ್ದೆಗಳು ಖಾಲಿವೆ ಫ್ರೆಂಡ್ಸ್. ನೀವು ಅರ್ಜಿ ಸಲ್ಲಿಸಿ ಮತ್ತು ಎಕ್ಸಾಮ್ ಚೆನ್ನಾಗಿ ಓದ್ಕೊಂಡು ಬರೆದ್ರೆ ಇಷ್ಟು ಹುದ್ದೆಗೆ ಒಂದು ಹುದ್ದೆ ಆದರೂ ನಿಮಗೆ ಸಿಗಲಿ ಅಂತ ಹಾರೈಸ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮತ್ತು ಇಷ್ಟೆಲ್ಲ ಹೇಳಿದೆ. ಮತ್ತು ಈ ಒಂದು ಹುದ್ದೆಗೆ ಏನು ಮಾಡಿರಬೇಕು ಮತ್ತು ನಾವು ಏನು ಕಲ್ತಿದ್ರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದಂದರೆ, ಕರ್ನಾಟಕದ ಪರೀಕ್ಷಾ ಪ್ರಾಧಿಕಾರದ ಅಧಿಸೂಚನೆ ಪ್ರಕಾರ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಆಯಾ ಹುದ್ದೆಗೆ ಅನುಸಾರ 10ನೇ ಪಾಸಾಗಿರಬೇಕು, PUC ಪಾಸಾಗಿರಬೇಕು, ITI, diploma, ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಮುಗಿಸಿರುವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬೇಕಂತ. ಇಷ್ಟೆಲ್ಲ ಇದ್ದವ್ರು ಮಾತ್ರ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದಂತ. ನೋಡಿ ಫ್ರೆಂಡ್ಸ್, ವಯೋಮಿತಿ ಎಷ್ಟಿರಬೇಕಂದ್ರೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಕನಿಷ್ಠ 18 ಹಾಗೂ ಗರಿಷ್ಠ 35 ವರ್ಷಗಳ ನಿಗದಿಪಡಿಸಲಾದ ಮೀಸಲಾತಿ ವ್ಯಾಪ್ತಿಯಲ್ಲಿ ಬರುವ ಅಭ್ಯರ್ಥಿಗಳಿಗೆ ವಯೋ ಸಡಲಿಕೆ ನೀಡಲಾಗಿದೆ ಅಂತ. ಇಷ್ಟು ವರ್ಷದಿಂದ ಇಷ್ಟು ವರ್ಷ ಮಾತ್ರ ಇದ್ದವ್ರು ಮಾತ್ರ ಈ ಒಂದು ಅರ್ಜಿಗೆ ನೀವು ಅಪ್ಲೈ ಮಾಡ್ಬೋದು. 18ರಿಂದ 35 ಒಳಗೆ ಇದ್ದರೆ ಮಾಡ್ಬೋದು. ದಿನಾಂಕ ಯಾವಾಗಪ್ಪ ಅಂದ್ರೆ ಅರ್ಜಿ ಸಲ್ಲಿಸೋ ದಿನಾಂಕ ಶೀಘ್ರದಲ್ಲೇ ಬಿಡ್ತಾರೆ. ಚೆನ್ನಾಗಿ ಓದ್ಕೊಂಡು ಮತ್ತು ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕದೊಳಗೆ ಹಾಕಬೇಕು. ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಎಕ್ಸಾಮ್ ಬರೀಲಿ ಅಂತ ಹೇಳ್ತೀನಿ friends. Thank you for watching. Like, comment, please subscribe.